ಅದು uttar karnataka ಭಾಗದಲ್ಲಿರುವ ಬಡವರ ಪಾಲಿಗೆ ಸಂಜೀವಿನಿ. ಸರ್ಕಾರ ಈ ಭಾಗದ ಬಡವರಿಗೆ ಅನುಕೂಲವಾಗಲಿ ಎಂದೇ ಕೋಟಿ ಕೋಟಿ ಸುರಿದು ಎಲ್ಲ ಸವಲತ್ತುಗಳನ್ನ ನೀಡಿದೆ. ಆದರೆ ಇಲ್ಲಿರುವ ಕೆಲ ಉಡಾಫೆ ಮನಸ್ಥಿತಿಯ ವೈದ್ಯರ ಉಪಾದ್ವಾಪಿತನಕ್ಕೆ ಇಡೀ ವ್ಯವಸ್ಥೆಯೇ ಮೇಲೆಯೇ ಪ್ರಶ್ನೆ ಹುಟ್ಟುವಂತೆ ಮಾಡಿದೆ. ಹೌದು, ಹೀಗೆ ರಕ್ತಸಿಕ್ತವಾಗಿರುವ ಮಗುವನ್ನ ಮಡಲಿನಲ್ಲಿಟ್ಟುಕೊಂಡು ಆಕ್ರೋಶದ ಮಾತುಗಳನ್ನ ಆಡುತ್ತಿರುವ ಇವರು ನವಲಗುಂದ ತಾಲೂಕಿನ ಗ್ರಾಮವೊಂದರಿಂದ ಬಂದಿದ್ದಾರೆ. ಅಸಲಿಗೆ ಇವರ ಪುಟ್ಟ ಮಗು ಗ್ರಾಮದಲ್ಲಿನ ಮನೆಯ ಮುಂದೆ ಆಟವಾಡುತ್ತಿದ್ದಾಗ ಏಕಾಏಕಿ ನಾಯಿಗಳು ದಾಳಿ ನಡೆಸಿದ್ದು, ಬಾಲಕನ ಮುಖ ಮತ್ತು ದೇಹಕ್ಕೆ ಗಂಭೀರ ಗಾಯವಾಗಿ ಬಾಲಕ ರಕ್ತಸಿಕ್ತಗೊಂಡಿದ್ದಾನೆ. ಇದರಿಂದಾಗಿ ಆತಂಕಗೊಂಡ ಬಾಲಕನ ಪೋಷಕರು ಎದ್ದು ಬಿದ್ದು ಓಡೋಡಿ ಪ್ರತಿಷ್ಠಿತ ಕಿಮ್ಸ್ ಆಸ್ಪತ್ರೆಗೆ ಬಂದಿದ್ದಾರೆ. ಇಲ್ಲಿ ಕೂಡಲೇ ತಮ್ಮ ಮಗುವಿಗೆ ಚಿಕಿತ್ಸೆ ನೀಡುತ್ತಾರೆ ಅನ್ನೋ ಆಸೆಗಂಗಳಿಂದ ಕಾಯ್ದಿದ್ದಾರೆ. ಆದರೆ ರಾಕ್ಷಸ ಪ್ರವೃತ್ತಿಯ ವೈದ್ಯರೊಬ್ಬರು ಸದ್ಯ ನಾಯಿ ಕಡಿತಕ್ಕೆ ಚಿಕಿತ್ಸೆ ನೀಡಲು ಸಾಧ್ಯವಿಲ್ಲ, ಖಾಸಗಿ ಆಸ್ಪತ್ರೆಗೆ ತೆರಳುವಂತೆ ತಿಳಿಸಿದ್ದಾರೆಂದು ಪೋಷಕರು ಆರೋಪಿಸಿರುವ ವಿಡಿಯೋ ವೈರಲ್ ಆಗ್ತಿದೆ. ಇನ್ನು ವೈದ್ಯರ ಅಮಾನವೀಯ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ಕೂಡಲೇ ಸಂಬಂಧಪಟ್ಟವರು ಇತ್ತ ಗಮನ ಹರಿಸಿ ಇಲ್ಲಾಗ್ತಿರೋ ಸಮಸ್ಯೆ ಪರಿಹರಿಸಬೇಕು ಎಂದು ಆಗ್ರಹಿಸಿದ್ದಾರೆ. 9 Live News, Hubballi.